ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಭದ್ರಾ ಜಲಾಶಯದ ಅಚ್ಚುಕಟ್ಟು ವ್ಯಾಪ್ತಿಯ ಮುಂಗಾರು ಬೆಳೆಗಳಿಗಾಗಿ ಜುಲೈ ಇಪ್ಪತ್ತೆರಡರ ರಾತ್ರಿಯಿಂದ ನೂರ ಇಪ್ಪತ್ತು ದಿನಗಳವರೆಗೆ ಬಲದಂಡೆ ನಾಲೆ, ಆನವೇರಿ, ದಾವಣಗೆರೆ, ಮಲೆಬೆನ್ನೂರು ಮತ್ತು ಹರಿಹರ ಶಾಖಾ ನಾಲೆಗಳಿಗೆ ನೀರು ಹರಿಸಲಾಗುವುದು. ಭದ್ರಾ ಯೋಜನಾ ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ ಈ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಸಚಿವ ಹಾಗೂ ಭದ್ರಾ ಅಚ್ಚುಕಟ್ಟು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಮಧು ಬಂಗಾರಪ್ಪ ಇವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ನೀರು ಹರಿಸುವ ಕುರಿತು ತೀರ್ಮಾನ ಕೈಗೊಳ್ಳಲಾಗಿದ್ದು, ಭದ್ರಾ ಬಲದಂಡೆ ನಾಲೆಗಳಿಗೆ ಜುಲೈ ಇಪ್ಪತ್ತೆರಡರ ರಾತ್ರಿಯಿಂದ ನೂರ ಇಪ್ಪತ್ತು ದಿನಗಳವರೆಗೆ ನೀರು ಹರಿಸಲಾಗುವುದು ಎಂದು ಹೇಳಿದ್ದಾರೆ. ಕರ್ನಾಟಕ ನೀರಾವರಿ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೈದರನ್ವಯ ಬೆಳೆ ಮಾದರಿಯನ್ನು ಉಲ್ಲಂಘಿಸುವವರು, ನೀರಾವರಿ ಕಾಲುವೆ ಕಟ್ಟಡಗಳನ್ನು ಜಖಂಗೊಳಿಸುವವರು, ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚು ನೀರನ್ನು ಬಳಸುವವರು ಮತ್ತು ಅನಧಿಕೃತ ನೀರಾವರಿ ಬೆಳೆಗಾರರು ವಿವಿಧ ನಿಯಮಗಳ ಪ್ರಕಾರ ಕಾನೂನು ಕ್ರಮ ಒಳಗಾಗುತ್ತಾರೆ. ಹಾಲಿ ಜಲಾಶಯದಲ್ಲಿ ಇರುವ ನೀರಿನ ಪ್ರಮಾಣವನ್ನು ಗಣನೆಗೆ ತೆಗೆದುಕೊಂಡು ಅನುಸೂಚಿಯಲ್ಲಿ ನಮೂದಿಸಿದ ಕ್ಷೇತ್ರ ಹಾಗೂ ಬೆಳೆಗಳಿಗೆ ಮಾತ್ರ ನೀರು ಒದಗಿಸಲು ಉದ್ದೇಶಿಸಲಾಗಿರುತ್ತದೆ. ಪ್ರಕಟಿತ ಬೆಳೆಗಳನ್ನು ಬೆಳೆಯದೆ ಬೇರೆ ಬೆಳೆಗಳನ್ನು ಬೆಳೆದು ಬೆಳೆ ಉಲ್ಲಂಘನೆ ಮಾಡಿ ನಷ್ಟ ಅನುಭವಿಸಿದಲ್ಲಿ ಇದಕ್ಕೆ ಸಂಬಂಧಪಟ್ಟ ರೈತರೇ ಹೊಣೆಗಾರರಾಗಿದ್ದು, ಜಲಸಂಪನ್ಮೂಲ ಇಲಾಖೆಯು ಯಾವುದೇ ರೀತಿಯ ಜವಾಬ್ದಾರಿಯಾಗುವುದಿಲ್ಲ. ರೈತ ಬಾಂಧವರು ನೀರಿನ ಸದ್ಬಳಕೆಗೆ ಸಹಕಾರ ನೀಡಬೇಕು ಎಂದು ಭದ್ರಾ ಯೋಜನಾ ನೀರಾವರಿ ಸಲಹಾ ಸಮಿತಿ ಸದಸ್ಯ ಕಾರ್ಯದರ್ಶಿ ಆರ್ ರವಿಚಂದ್ರ ತಿಳಿಸಿದ್ದಾರೆ.
ನೀವು ನಾಳೆ ಸಾಯಂಕಾಲ ಅಂತ ಕಾಯಕ್ಕೆ ಹೋಗಬೇಡಿ. ಎಲ್ಲರೂ ಪಾಪ ಬೇಕು ಅಂತ ಹೇಳ್ತಾ ಇದ್ದಾರೆ, ಇದನ್ನು ಭಾಳ ಇದಲ್ಲ. ಈಗ ನೀವು ಡೈರೆಕ್ಷನ್ಸ್ ಕೊಟ್ಬಿಟ್ಟು ಫೋನಲ್ಲಿ ಹೇಳ್ಬಿಡಿ, ಈಗ ನಾಳೆ ಬೆಳಗ್ಗೆ ಬಿಡೋದಕ್ಕೆ ರೆಡಿ ಮಾಡ್ಕೊಳಪ್ಪ ಅಂತ ಹೇಳಿ. ಸೇಫ್ಟಿ ಏನಿದೆ ನೀವು ಮಾಡ್ಕೊಳ್ಳಿ. ಒಂದು ಈಗ ಒಂದು ನಿಮಿಷ, ಒಂದು ನಿಮಿಷ. ನಾನು ಆ, ಅಲ್ಲ ಹೇಳ್ತೀನಿ. ಈಗ ಲೆಫ್ಟ್ ಬ್ಯಾಂಕ್ದು ರಿಪೇರಿ ಮುಗಿಯೋವರೆಗೂ ನಿಮಗೆ ಗೊತ್ತಿದೆ. ಅದನ್ನು ನೀವು ಅವತ್ತು ಕೂಡ ರವಿಯವರೇ ನೀವು ನನಗೆ ಮಾತಾಡಿದ್ರಿ, ಸ್ವಲ್ಪ ಲೇಟ್ ಆಗ್ತಾ ಇದೆ ನಿಮ್ಮ ಕಡೆಯಿಂದ. ನೀವೇ ಮಾತಾಡಿದ್ದಾನೆ ಅವತ್ತು ನನಗೆ? ಯಾರು ನನಗೆ ಮಾತಾಡಿದ್ದು ಅವತ್ತು? ಆ, ನೀವು ಅದನ್ನು ಮಾ- ಮಳೆಗಾಲ ಇದೆ, ನಾನಿಲ್ಲಿ ಮಾತಾಡಬೇಕಾದ್ರೆ ನೀವು ಮೈಕ್ ಕಿಸ್ಕೊಬಿಟ್ರೆ ಕಷ್ಟ. ಮಾತಾಡಿ, ಪರವಾಗಿಲ್ಲ, ನೋ ಪ್ರಾಬ್ಲಮ್. ನೀವು ಆದಷ್ಟು ಬೇಗ ಮಾಡಿಕೊಡಿ. ಮಳೆಗಾಲ ಇರೋದ್ರಿಂದ ಯೂಸ್ ಮಾಡಿಕೊಂಡು, ಓ ಮಳೆಗಾಲ ಇದೆ, ಹೇಗಿದ್ರು ನೀರಿದೆ, ನೋ ಲೇಟ್ ಆದರೂ ಪರವಾಗಿಲ್ಲ ಅಲ್ಲ. See, we have to do our job. ನಮಗೆ ಆಗಲೇ ಬೇಕಾದ ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ದಾವೆ. ನಾವು ಇಲ್ಲೆಲ್ಲ ನೋಡ್ಬೇಕಾದ್ರೆ ಅವರಿಗೆ ತೊಂದರೆ ಆಗೋದು ಬೇಡ, ಓಕೆನಾ? ನಾನು ಇನ್ನೊಂದು ವಿಚಾರ ಹರೀಶ್ ಅವರು ಏನು ಎತ್ತಿದ್ರು, ಇದಕ್ಕೆ ಒಳ್ಳೆ ಸಿಂಪಲ್ ಆಗಿ ಹೇಳ್ತೀನಿ ನಾನು. ಇದನ್ನ ನೀವು ಇಲ್ಲಿ ಚರ್ಚೆ ಮಾಡೋದಕ್ಕೆ ನಿಜ ಹೇಳ್ಬೇಕಂದ್ರೆ ಅಫಿಷಿಯಲಿ ನನಗೆ ಅಧಿಕಾರ ಇರಲ್ಲ. ಅಫಿಷಿಯಲಿ I C ಸಿಯಲ್ಲಿ ನೀರು ಬಿಡೋದು ಬಿಡೋದು ಬಿಟ್ಟರೆ ನಾನು ಚೇರ್ಮನ್, ಬೇರೆದಕ್ಕೆ ಅಧಿಕಾರ ಇರಲ್ಲ. ಆದರೆ ನೀರಾವರಿ ಸಚಿವರು ಇಟ್ಕೊಂಡು ಮಾತಾಡಬೇಕಾಗತ್ತೆ, ಇದಕ್ಕೆ ಸರ್ಕಾರ ಬೇಕಾಗತ್ತೆ. ನನಗೆ ಅದು ನೋಡಿದೆ ನಾನು, ಯಾಕಂದ್ರೆ ಇದು ಏನಾಗ್ತದೆ ನನ್ನ ಇತಿಮಿತಿ ಮೀರಿ. ಇದಕ್ಕೆ ಪಾಪ ಮುಂಚೆನೂ ಕೂಡ ಆ, ಸಚಿವರ ಹತ್ರ ಹೋಗೋಣ ಅಂತ ಹೇಳಿ ಇತ್ತು. ಆದ್ರೆ ನಾವು ಶಾಸಕರೆಲ್ಲ ನಮಗೆ ಸಚಿವರು ಸಿಗ್ತಾರೆ, ಅವರು ಮೀಟಿಂಗ್ ಮಾಡಿ ಕರೆದು ಒಂದು ಆ, ವಿಧಾನಸೌಧದಲ್ಲಿ ಮಾಡಿದ್ರು, ಇನ್ನೊಂದ್ಸತಿ ಬೇರೆ ಬೇರೆ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಮಾತಾಡ್ಬಿಟ್ಟಿದ್ದಾರೆ. ಬಟ್ ನೀವೇನು ಬೇಡಿಕೆಗಳನ್ನ ಇಡ್ತಾ ಇದ್ರಿ, ಈಗ ನಾನು ಎರಡು ಒಂದು ಬಾಗಿನ ಕೊಡೋದಿದೆ, ಈ ಫಸ್ಟ್ ವೀಕಲ್ಲೇ ನಾನು ಮಾಡ್ಬೇಕಂತ ಹೇಳಿ ತೀರ್ಮಾನ ಮಾಡಿದ್ದೀನಿ. ಯಾಕಂದ್ರೆ ಈ ನೋಟಿಫೈ ಮಾಡಿ ನೀವು ನಾಳೆ ಸಾಯಂಕಾಲ ಅಂತ ಕಾಯಕ್ ಹೋಗ್ಬೇಡಿ. ಎಲ್ಲರೂ ಪಾಪ ಬೇಕು ಅಂತ ಹೇಳ್ತಾ ಇದ್ದಾರೆ, ಇದನ್ನ.